ಜಯಂತಿ ಕಾರ್ಯಕ್ರಮದ ಅಂಗವಾಗಿ ಛಲವಾದಿ ಮಹಾಸಭಾದ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸೊ ಓಬವ್ವ ಅಂದಿದ ತಕ್ಷಣ ಅವ್ರ ಜೊತೆ ವೀರವನಿತೆ ಓಬವ್ವ ಅಂತ ಕರಿತೀವಿ, ಒನಕೆ ಓಬವ್ವ ಅಂತ ಕರಿತೀವಿ. ಇದಕ್ಕೇನು ಕಾರಣ ಅಂದ್ರೆ, ಕೇವಲ ಒಂದು ಒನಕೆ ಸಹಾಯದಿಂದ ಹೈದರಾಲಿಯ ಸಾಮ್ರಾಜ್ಯದ ನೂರಾರು ಸೈನಿಕರನ್ನ ಕೊಂದು ತನ್ನ ಸಾಮ್ರಾಜ್ಯವನ್ನು ಕಾಪಾಡಿರುವ ನಿಟ್ಟಿನಲ್ಲಿ ವೀರವನಿತೆ ಓಬವ್ವ. ಎಲ್ಲರೂ ಆ ಹಾಡು ಕೇಳಿರ್ಬೋದು, ಕನ್ನಡ ನಾಡಿನ ವೀರರಮಣೀಯ ಅಂತ ಒಂದು ಸಾಹಸಸಿಂಹ ವಿಷ್ಣುವರ್ಧನ್ ಅವರದ್ದು ಒಂದು ಹಾಡು ಬರ್ತದೆ. ಅದೊಂದು ಹಾಡಲ್ಲೇ ಎಲ್ಲ ಫುಲ್ ಒಂದು ಸಮರಿ ತರ ಸಿಗ್ತದೆ ನಮ್ಗೆ, ಏನ್ ಮಾಡಿದ್ಲು ಸಾಧನೆ. ಗಂಡ ಊಟ ಮಾಡ್ತಾ ಇರ್ತಾನೆ ಅಲ್ಲಿ. ಸೊ ಓಬವ್ವನ ಕಿಂಡಿಯಿಂದ ಹೈದರಾಲಿಯ ಸೈನಿಕರು ನುಗ್ತಾ ಇರ್ತಾರೆ, ಅದನ್ನ ಗಮನಿಸ್ತಾಳೆ. ಹಾಗೇನ್ ಮಾಡ್ತಾಳೆ, ಹೋಗಿ ತಕ್ಷಣನೇ ಗಂಡಂಗೆ ಹೇಳಲ್ಲ, ಗಂಡಂಗೆ ಊಟ ಕೊಟ್ಟಿದ್ದಾಳೆ. ಸೊ ಆ ವೀರ ಮಹಿಳೆಯ ಗ್ರೇಟ್ನೆಸ್ ಹೆಂಗೆ ನೋಡಿ, ಗಂಡಂಗೂ ತೊಂದರೆ ಆಗ್ಬಾರ್ದು, ಊಟ ಮಾಡ್ತಾ ಇದ್ದಾನೆ, ಅವನು ಊಟಕ್ಕೆ ಇಟ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅವಳೆ ಒನಕೆ ಸಹಾಯದಿಂದ ನೂರಾರು ಜನ ಸೈನಿಕರನ್ನ ಕೊಂದು ಆಮೇಲೆ ಗಂಡ ಊಟ ಮುಗಿಸಿ ಬಂದ ನಂತರ ಅವನಿಗೆ ಎಚ್ಚರಿಸಿ ರಣಕಹಳೆ ಓದಿ ಎಲ್ಲ ಸೈನಿಕರನ್ನ ಕರೆಸಿ ಅವರು ಹೋರಾಟಕ್ಕೆ ಇಳಿತಾರೆ. ಸೊ ಅಂತ ಉನ್ನತ ಮಹಿಳೆ ಈ ಕಡೆ ಮನೆ ಕಡೆ ಸಂಸಾರನೂ ನೋಡ್ಕೊಂಡು ಸಾಮ್ರಾಜ್ಯಕ್ಕೂ ಒಂದು ಕೊಡುಗೆ ನೀಡ್ತಾ ಎಲ್ಲಾ ಮಹಿಳೆಯರಿಗೆ ಆದರ್ಶವಾಗಿ ನಿಂತಿರುವ ಮಹಿಳೆ ಒನಕೆ ಓಬವ್ವ. ಅಂತ ಮಹಾತಾಯಿಯ ಒಂದು ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದು ಈ ಸುಸಂದರ್ಭದಲ್ಲಿ ನಾನು ಭಾಗಿಯಾಗಿರೋದು ಹೆಮ್ಮೆ ವಿಷಯ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒನಕೆ ಓಬವ್ವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಸೊ ಸಮಯದ ಅಭಾವದಿಂದ ನಾವು ಹೊರಡಬೇಕಾಗಿದೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಒನಕೆ ಓಬವ್ವ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಅಂದ್ರೆ ಹೆಣ್ಣು ಮಕ್ಕಳು ಮನ್ಸು ಮಾಡಿದ್ರೆ, ಧೈರ್ಯ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಇದೆ ಅಲ್ವಾ? ಅಮ್ಮ ಯಾನು ದೊಡ್ಡ ವ್ಯಕ್ತಿ ಅಲ್ಲ, ದೊಡ್ಡ ವ್ಯಕ್ತಿ ಅಲ್ಲ, ಬಹಳ ಬಹಳ ನಿಮ್ಮಂಗೆ ನಮ್ಮಂಗೆ ಬಹಳ ಸಾಮಾನ್ಯವಾದ ವ್ಯಕ್ತಿ. ಅಂತ ವ್ಯಕ್ತಿ ಎಷ್ಟೋ ವರ್ಷಗಳಿಂದ ಆಕ್ರಮಣ ಮಾಡ್ಕೊಂಡು ಬಂದಿದ್ದು, ಆಗದೆ ಇದ್ದು, ಅವ್ರು ಬಂದ ಮೇಲೆ ಅವ್ರನ್ನ ತಡೆಗಟ್ಟಿದ್ಲಲ್ವ, ಅದು ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ದೊಡ್ಡ ವ್ಯಕ್ತಿತ್ವ. ಸೊ ಇದೊಂದು ಈಕೆನ ನಾವು ಓಬವ್ವನ್ನ ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಂಡು ಅವ್ರನ್ನ ನಾವು ಪ್ರೇರಣೆಯಾಗಿ ತಗೊಂಡು, ಅವ್ರನ್ನ ಉದಾಹರಣೆಗೆ ತಗೊಂಡು ನಾವು ನಮ್ಮ ನಮ್ಮ ಎಲ್ಲರೂ ಯುದ್ಧ ಮಾಡಿ ಹಂಗೆ ಹೊಡಿಬೇಕು ಅಂತೆಲ್ಲ ಹೇಳೋದು ನಾನು. ಆ ಒಂದು ಉತ್ತೇಜನನ ನಾವು ತಗೊಂಡು ಯಾವುದೇ ಒಂದು ಸಂದರ್ಭದಲ್ಲಿ ನಾವು ಧೈರ್ಯವಾಗಿ ನಮಗೆ ಬರುವಂತ ನಮ್ಮ ಜೀವನದಲ್ಲಾಗ್ಬೋದು ಬರುವಂತ ಘಟನೆಗಳನ್ನ ನಾವು ಎದುರಿಸುವಂತ ಒಂದು ಸಾಮರ್ಥ್ಯನ ನಾವೆಲ್ಲರೂ ತಗೋಬೇಕು. ಅದನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ಆವಾಗ ನಾವು ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನವನ್ನು ಸಾಗಿಸ್ಕೋಬಹುದು, ನಾವು ಒಂದು ಒಳ್ಳೆ ಹೆಸರನ್ನು ತಗೋಬಹುದು. 18ನೇ ಶತಮಾನ, ಇವಾಗ 25ನೇ ಶತಮಾನ, ಇಷ್ಟು ವರ್ಷಗಳಲ್ಲೂ ನಾವು 400-500 ವರ್ಷಗಳಿಂದನೂ ಅವ್ರನ್ನ ಇವತ್ತು ನಾವು ನೆನೆಸ್ಕೊಂತಿದ್ದೀವಿ ಅಂತಂದ್ರೆ ಅವರು ಮಾಡಿದ ಒಂದು ಆ ಒಂದು ಘಟನೆಯಿಂದ, ಅವರು ಮಾಡಿದ ಒಂದು ಧೈರ್ಯ ಸಾಹಸದಿಂದ ಮಾತ್ರನೇ ಅಲ್ವಾ? ಅದು ಇದುವರೆಗೂ ಅಚ್ಚಳಿಯದೆ ಉಳಿದಿದೆ. ಎಲ್ಲ ದೇಶದಾದ್ಯಂತನೂ ರಾಜ್ಯದಾದ್ಯಂತ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ನಾವು ಎಲ್ಲ ನಮ್ಮ ಒಂದು ಜೀವನದಲ್ಲೂ ಅದೇ ರೀತಿ ಧೈರ್ಯ, ಆತ್ಮಸ್ಥೈರ್ಯ ತಗೊಂಡು ನಾವು ಎಲ್ಲ ರೀತಿಯಲ್ಲೂ ನಾವು ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕು ಅಂತ ಹೇಳ್ತೀವಿ. ಅದೇ ರೀತಿ ಹೆಣ್ಮಕ್ಳು ಎಲ್ಲ ಒಂದು ರಂಗದಲ್ಲೂ ಮುಂದೆ ಇದ್ದಾರೆ. ನಮ್ಮ ಫಸ್ಟ್ ಪ್ರೆಸಿಡೆಂಟ್ ಜಯಂತಿಯ ಆಚರಣೆ ಸಂದರ್ಭವಾಗಿ ಏರ್ಪಡಿಸಿರುವ ಈ ಒಂದು ಸಭೆಯಲ್ಲಿ, ಸಭಾ ವೇದಿಕೆಯಲ್ಲಿ ಹಾಜರಿರುವ ಕೆಜಿಎಫ್ ತಾಲೂಕಿನ ದಂಡಾಧಿಕಾರಿಗಳೇ, ಈ ಒನಕೆ ಓಬವ್ವ ಜಯಂತಿ ಆಕ್ಚುಲಿ ಆಗಿ ನವೆಂಬರ್ 11ನೇ ತಾರೀಕು ಇರುತ್ತೆ. ಸೊ ಏನ್ ಕಾರಣಾಂತರಗಳಿಂದ ಇದನ್ನ ಈ ಒಂದು ಜಯಂತಿನ ಈ ದಿನ ಒಂದು ಆಚರಣೆ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದಾರೆ. ಈ ಓಬವ್ವನ ಕುರಿತು ಒಂದು ಎರಡು ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಗೊತ್ತಿದೆ, ಯಾಕೆ ಅಂತಂದ್ರೆ ಶಾಲೆಗಳಲ್ಲಿ ಪಠ್ಯಪುಸ್ತಕದಲ್ಲಿ ಈಗಾಗಲೇ ಒನಕೆ ಓಬವ್ವನ ಬಗ್ಗೆ ಎಲ್ಲರೂ ಪಾಠ ಇದೆ. ನಾವು ಓದ್ತಾ ಇದ್ದಾಗ ಈಗಲೂ ಇತ್ತು, ಈಗಲೂ ಇದೆ, ಎಲ್ರಿಗೂ ಗೊತ್ತಿರುತ್ತೆ ಅದು. 18ನೇ ಶತಮಾನದಲ್ಲಿ ಈ ಒನಕೆ ಓಬವ್ವ ಅನ್ನುವರು ಇರ್ತಾರೆ. ಇದು ಒಂದು ಇತಿಹಾಸ. ಇತಿಹಾಸ ಸುಳ್ಳು ಅಂತ ಹೇಳಲಿಕ್ಕಾಗಲ್ಲ. ಹಲವಾರು ಕಮೆಂಟ್ಸ್ ಇದೆ ಇದ್ರ ಬಗ್ಗೆ, ಒನಕೆ ಓಬವ್ವನ ಬಗ್ಗೆ ಹಲವಾರು ಕಮೆಂಟ್ಸ್ ಇದೆ. ಬಟ್ ಇತಿಹಾಸ ಗೊತ್ತಿದ್ದವರು ಮಾತ್ರ ಇತಿಹಾಸ ಹೇಳ್ಬೋದು ಅನ್ನೋದು ಒಂದು ನಾಣ್ಣುಡಿನೂ ಇರುತ್ತೆ. 18ನೇ ಶತಮಾನದಲ್ಲಿ ಓಬವ್ವ ಅನ್ನೋರು ಇರ್ತಾರೆ. ಇವರು ಏನು ತುಂಬಾ ರಾಜಮನೆತನದವರಲ್ಲ, ರಾಜಮನೆತನ ಅಲ್ಲ, ತುಂಬಾ ಶ್ರೀಮಂತ ಕುಟುಂಬದಿಂದ ಬಂದವರು ಅಲ್ಲ, ತುಂಬಾ ತೀರಾ ತುಂಬಾ ಸಾಮಾನ್ಯವಾದ ಮಹಿಳೆಯರು.
ಇವರು ಒಂದು ಈ ಚಿತ್ರದುರ್ಗದ ಕೋಟೆ, ಅದು ಕೋಟೆ ಆಕ್ಚುಲಿ ಮೊದಲು ಕದಂಬರು, ಹೊಯ್ಸಳರು ಎಲ್ಲ ಆಳ್ವಿಕೆ ಆಡಿರ್ತಾರೆ. ಕೊನೆಯಲ್ಲಿ ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ಒಂದು ಚಿತ್ರದುರ್ಗದ ಕೋಟೆ ಬಂದಿರುತ್ತೆ. ಆ ಕೋಟೆನ ಈ ಮದಕರಿ ನಾಯಕ ಅನ್ನುವವರ ಪೂರ್ವಜರಿಗೆ ಈ ವಿಜಯನಗರ ಸಾಮ್ರಾಜ್ಯದಿಂದ ಅವರಿಗೆ ಅದನ್ನ ಬಳುವಳಿಯಾಗಿ ನೀಡಿ ಆ ಒಂದು ಚಿತ್ರದುರ್ಗ ಕೋಟೆನ ಮದಕರಿ ನಾಯಕರ ಪೂರ್ವಜರು ಆಳ್ವಿಕೆ ಮಾಡ್ತಾ ಇರ್ತಾರೆ. ಆವಾಗ ಈ ಮದಕರಿ ನಾಯಕ ಅನ್ನೋ ಒಂದು ರಾಜನ ಆಳ್ವಿಕೆಯಲ್ಲಿ ನಮಗೆ ಓಬವ್ವ ಕಂಡು ಬರ್ತಾರೆ. ಇದೇನಂತಂದ್ರೆ ಇದನ್ನ ಚಿತ್ರದುರ್ಗದ ಕೋಟೆ, ಇದು ಅಂತ ಇಂಥ ಕೋಟೆ ಆಗಿರೋದಿಲ್ಲ, ಅದನ್ನ 7 ಸುತ್ತಿನ ಕೋಟೆ ಅಂತಾನೂ ಕರೀತಾರೆ. ತುಂಬಾ ಅವರ ಪೂರ್ವಜರಿಂದ ಕಟ್ಕೊಂಡು ಬಂದು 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 ತುಂಬಾ ಭದ್ರವಾಗಿರುತ್ತೆ. ಯಾರೇ ಇತರೆ ರಾಜರು ಅವರ ಮೇಲೆ ಯುದ್ಧಕ್ಕೆ ಬಂದ್ರೆ ಯಾರು ಅದನ್ನ ಸುಲಭವಾಗಿ ಇವ್ರನ್ನ ಮದಕರಿ ನಾಯಕನ ಒಂದು ರಾಜನ ಸೋಲ್ಸಕ್ಕೆ ಆಗಿರೋದಿಲ್ಲ. ಆವಾಗ ಈಗ ಹೈದರಾಲಿ ಅನ್ನುವರು ಸುಮಾರು ಒಂದು ಕೋಟೆ ಮೇಲೆ ಆಕ್ರಮಣ ಮಾಡಬೇಕು, ಇದನ್ನ ಅವರ ಒಂದು ಆಳ್ವಿಕೆಗೆ ತಗೋಬೇಕು ಅಂತ ಹೇಳ್ಬಿಟ್ಟು ಒಂದು ವರ್ಷಗಳ ಕಾಲ ಅದನ್ನ ನೋಡ್ತಾ ಇರ್ತಾರೆ, ಯಾವ ಕಡೆಯಿಂದ ಆಕ್ರಮಣ ಮಾಡಬಹುದು ಈ ಕೋಟೆನ ಅಂತ ಅಂದ್ಬಿಟ್ಟು. ಯಾವುದೇ ಒಂದು ರೂಪದಲ್ಲೂ ಅವ್ರಿಗೆ ಅವಕಾಶ ಸಿಕ್ಕಿರಲ್ಲ. ಯಾಕಂತಂದ್ರೆ ಅದು ಅಷ್ಟು ಭದ್ರವಾದ ಕೋಟೆ, ಎಲ್ಲೂ ಸುಳಿವಿರಲ್ಲ, ಯಾರೂ ಬರ್ಲಿಕ್ಕೆ ಆಗೋದಿಲ್ಲ. ಒಂದು ಮುಖ್ಯವಾದ ಎಂಟ್ರೆನ್ಸ್ ಇರುತ್ತೆ, ಅಲ್ಲಿಗೆ ಏನಾದ್ರು ಬಂದಿದ್ದಾರೆ ಅಂತಂದ್ರೆ ಇಡೀ ಕೋಟೆ ಸುತ್ತಲೂ ಒಂದು ಸೈರನ್ ಬರೋ ತರ ಒಂದು ಸಿಸ್ಟಮ್ ಪದ್ಧತಿನ ಅಲ್ಲಿ ಅಳವಡಿಸ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಯಾರು ಎಂಟ್ರಿ ಆಗ್ಲಿಕ್ಕೆ ಸಾಧ್ಯ ಇರಲ್ಲ. ಒಂದೇ ಒಂದು ಸಣ್ಣದಾಗಿ ನುಸುಳ್ಕೊಂಡು ಹೋಗುವಂಥದ್ದು ಒಂದು ಕಿಂಡಿ ತರ ಮಾಡಿರ್ತಾರೆ, ಅದು ಯಾರಿಗೂ ಗೊತ್ತಿರೋದಿಲ್ಲ. ಅಲ್ಲಿ ಏನೋ ಹಾಲು ಮೊಸರು ದಿನನಿತ್ಯದ ಸಣ್ಣ ಸಣ್ಣ ಪುಟ್ಟ ವಸ್ತುಗಳು ತಗೊಂಬರಕ್ಕೆ ಅದು ಓಡಕೊಂಡು ಹೋಗಕ್ಕಾಗಲ್ಲ, ಹಿಂಗೆ ಬಗ್ಗಿ ಮಲ್ಕೊಂಡು ನುಸುಳ್ಕೊಂಡು ಹೋಗ್ಬೇಕು ಅಂತ ಒಂದು ಕಿಂಡಿ ಇರುತ್ತೆ. ಆವಾಗ ಒಬ್ರು ಈಗ ಮದಕ ಒನಕೆ ಓಬವ್ವನೇ, ಒನಕೆ ಓಬವ್ವ ಅಂತ ಇರಲ್ಲ ಅಲ್ಲಿ ಫಸ್ಟ್ ಓಬವ್ವನ ಅವರು.
వెనుకుండి.